ಸರ್, ನಿಮ್ಮ ಬಗ್ಗೆ ನಾನು ಏನು ಸರ್ ಮಾತಾಡಲಿ? ನಾನು ತುಂಬ ಚಿಕ್ಕವನು ನಿಮ್ಮ ಮಧ್ಯೆ. ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಬೆಳೆದವನು, ತೊಡೆ ಮೇಲೆ ಕೂತು ಬೆಳೆದವನು ನಾನು, ಅಲ್ವಾ? ನಿಮ್ಮನ್ನ ಅವಾಗಿಂದ ನೋಡ್ಕೊಂಡ್ ಬಂದವನು ನಾನು. ಬಟ್ ನಾನು ನಿಮ್ಮ ನಾಗ್ ಬ್ರದರ್ಸ್ ಹತ್ರ ಕಲ್ತಿರೋದು ಮಾತ್ರ ಹೇಳ್ತೀನಿ ಸರ್. ನಾನು ನಾನು ನಿಮ್ಮ ನೋಡಿದಾಗಲೇ ಹೊಟ್ಟೆ ಉರಿ ಸರ್ ಚಿಕ್ಕ ವಯಸ್ಸಿಂದ ನನಗೆ. ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಸ್ಮಾರ್ಟಾಗಿ ಬರ್ತಾ ಇದ್ರೆ ನಾವು ಯಾವಾಗ ಯಾವಾಗ ಅನಂತ್ ನಾಗ್ ಥರ ಬರೋದು, ಆ, ಅಶೋಕ್ ಹೋಟ್ಲ್ ಪಬ್ಬಲ್ಲಿ ಕೂತ್ಕೊಂಡು ಬೀರ್ ಹೊಡಿಯೋದನ್ನು ತುಂಬ ಯೋಚನೆ ಮಾಡಿದೆ ನಾನು. ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಎಷ್ಟು ಸ್ಮಾರ್ಟಾಗಿ ಬರ್ತಿದ್ರಿ. ಬಟ್ ನನಗೆ ನಿಮ್ಮಲ್ಲಿ ನಾಗ್ ಬ್ರದರ್ಸ್ ಹತ್ರ ಕಲ್ತಿದ್ದು ಒಂದು ದೊಡ್ಡ ವಿಷಯ ಸರ್. ನಾನು ಯಾವಾಗ ನೀವು ಯಾರ ಚಿಂತೆಗೂ ಬರದೆ ಪುಸ್ತಕ ಓದ್ಕೊಂಡು ಕ್ರಾಸ್ವರ್ಡ್ ಪಜಲ್ ಮಾಡ್ತಾ ಕೂತಿರ್ತಿದ್ರಲ್ಲ, ಇದು ನಾನು ನಿಮ್ಮಂತ ಕಲ್ತಿರೋ ವಿಷಯ ಸರ್ ನನಗೆ. ಅಂದರೆ ಯಾರ ಸಾಹಸಕ್ಕೂ ಹೋಗೋದಿಲ್ಲ, ಯಾರ ತಂಟೆಗೂ ಹೋಗೋದಿಲ್ಲ, ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಯಾವಾಗ ನೋಡಿದ್ರು ಪುಸ್ತಕ, ನನ್ನ ಕೆಲಸ, ನನ್ನ ಕೆಲಸ. You are one big knowledge sir. ನಿಮ್ಮ ಪಕ್ಕದಲ್ಲಿ ಕೂತಿರೋದು ನಮ್ಮ ಪುಣ್ಯ ನನಗೆ. ನಾನು ಕ ನಾನು ಹೇಳೋದು ಅನಂತ್ ನಾಗ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಎರಡೇ ಮಾತು ಹೇಳೋದು. You are wonderful stature sir, beautiful posture sir, you have a good gesture sir, and your Kannada texture is ಅದ್ಭುತ sir. And we are proud sir. ನೀವು ನೀವು ತಗೊಂಬಂದ್ರೆ ಅವಾರ್ಡ್ ಅದು ನಿಮ್ದಲ್ಲ ಸರ್, ನಮ್ಮದು. ಈ ಸಮಾರಂಭಕ್ಕೆ ಬರಬೇಕಾದ್ರೆ ಇವ್ರು ಬಂದು ನೀವು ಬರಲೇಬೇಕು ಅಂತ ಕರೆದಾಗ ನೀವು ಕರೆಯೋದು ದೊಡ್ಡ ವಿಷಯ ರೀ, ನಾವಿದ್ದು ಮಾಡೋ ಸಮಾರಂಭ ಇದು. ಕೆಲವು ಸಮಾರಂಭಗಳು ಸಮಾಧಾನ ಕೊಡುತ್ತೆ, ಸಂತೋಷ ನಿಜವಾಗ್ಲೂ ಕೊಡುತ್ತೆ ಅಂದ್ರೆ ಅದು ಒನ್ ಆಫ್ the functions ಇದು. ನಿಮ್ಮ ಪದ್ಮಭೂಷಣ್ ಅವಾರ್ಡು ನಮ್ಗೆ ಅಷ್ಟೇ ಸಂತೋಷ ಆಗಿದೆ sir. We are proud to be with you sir. Thank you sir. Hassan Raghu ಅವರೇ, ನಮಸ್ಕಾರ. ನಿಮಗೂ ಕಂಗ್ರ್ಯಾಚುಲೇಷನ್ಸ್ ಪದ್ಮಶ್ರೀ ಅವಾರ್ಡ್.
ಧನ್ಯವಾದಗಳು ಸರ್. ಈಗ.